Suresh Gowda B ಇಲ್ಲ. U B Banakar.
ಸನ್ಮಾನ್ಯ ಸಭಾಧ್ಯಕ್ಷರೇ, ರೈತರು ಬೆಳೆದಂಥ ಬೆಳೆಗಳು ಬಣವೆ ರೂಪದಲ್ಲಿ ಅಥವಾ ಸಂಗ್ರಹ ಮಾಡಿದ ರೂಪದಲ್ಲಿ ನಷ್ಟವಾದಂಥ ಸಂದರ್ಭದಲ್ಲಿ ಪರಿಹಾರ ಕೊಡುವಂಥ ಒಂದು ಯೋಜನೆ ಕೃಷಿ ಇಲಾಖೆಯಲ್ಲಿದೆ. ಆದರೆ ಬೆಳೆದು ನಿಂತ ಗೋವಿನ ಜೋಳ ಆಗಲಿ ಅಥವಾ ಕಬ್ಬುಗಳಾಗಲಿ ಸುಟ್ಟಂಥ ಸಂದರ್ಭದಲ್ಲಿ ಅದಕ್ಕೆ ಪರಿಹಾರ ಕೊಡುವಂಥ ಒಂದು ಅವಕಾಶ ಇಲ್ಲ. ಆ ಕಾರಣದಿಂದ ಈ ಮಾರ್ಗಸೂಚಿಯಲ್ಲಿ ಅವುಗಳನ್ನು ಸಹ ಸೇರಿಸುವ ಬಗ್ಗೆ ಮಾನ್ಯ ಕೃಷಿ ಸಚಿವರ ಗಮನವನ್ನು ಸೆಳೀತಾ ಇದ್ದೇನೆ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಹೇಳಿದಾಗೆ ನಿಯಮಾವಳಿಯಲ್ಲಿ ಅವಕಾಶ ಇಲ್ಲ, ಸೇ ಈಗ ಇದರಲ್ಲಿ ಸೇರಿಲ್ಲ, ಸೇರಿಸಬೇಕು ಅಂತ ಅವರು ಕೇಳ್ತಾ ಇದ್ದಾರೆ. ಆ, ಖಂಡಿತವಾಗಿ ಸ್ವಲ್ಪ ಈಗ ಅವರು ಕೇಳಿರೋ ಮನವಿಯನ್ನ ಆ, ಅವ್ರದ್ದು ಸಮಜಾಯಿಷಿನೂ ಕೂಡ ಇದೆ, ಇಲ್ಲ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಖಂಡಿತವಾಗಿ ಇದನ್ನೇ ಒಂದು ಮನವಿ ತರ ತೆಗೆದುಕೊಂಡು ಆ, ಸೇರಿಸ್ಲಿಕ್ಕೆ ಪ್ರಯತ್ನ ಅಂತೂ ಮಾಡ್ತೇವೆ. ಆ, ಏನಾದ್ರೂ ಮಾಡಿ ಸೇರಿಸ್ಲಿಕ್ಕೆ ಆಗುತ್ತಾ ಅನ್ನೋದನ್ನ ಎಲ್ಲಾ ರೀತಿಯಲ್ಲೂ ನಾನು ಆ, ಸರ್ಕಾರ ಪರಿಶೀಲನೆ ಮಾಡುತ್ತೆ. ಅದೇ
ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ಇದಕ್ಕೆ ಪೂರಕವಾಗಿ ನಿಮ್ಗ ಪೂರಕವಾಗಿ
ಒಂದು ಒಂದ ಕೇಳಿ ಒಂದ ಮುಗಿಸ್ ಒಂದ ನಿಮಿಷ.
ಅವ್ರದ್ದು ಆಗ್ಬಿಡ್ಲಿ, ಅವ್ರದ್ದು ಆಗ್ಬಿಡ್ಲಿ.
ಸಭಾಧ್ಯಕ್ಷರೇ, ಈಗ ತಾವು ಹೆಂಗಿದ್ರು ನಾವು ಪರಿಹಾರ ಕೊಡ್ತಾ ಇದ್ದೀರಿ. ಆ ಬೆಳೆ ಒಂದ್ ಹತ್ರ ದು- ಗುಂಪು ಕೂಡಿರ್ತದೆ, ಬಣಿಮೆ ಆಗಿರುತ್ತೆ, ಆದ್ರೆ ಅದೇ ಹೊಲದಲ್ಲಿರುತ್ತೆ. ಆದ್ರಿಂದ ರೈತರಿಗೆ ನಷ್ಟ ಆಗೋದ್ರಿಂದ ನೀವೇನಾದ್ರೂ ಮಾಡಿ ಇದನ್ನ ಮಾರ್ಗಸೂಚಿಯಲ್ಲಿ ಸೇರಿಸಲೇಬೇಕಂತೇಳಿ ನನ್ನ ಒತ್ತಡ ಇರುತ್ತೆ.
ಅದೇ
ಅವ್ರು ಹೇಳೋದ್ರಲ್ಲಿ ಅರ್ಥ ಅಂತೂ ಇದೆ. ನಾವು ಅವ್ರು ಹೇಳೋದನ್ನ ವಿಚಾರಗಲ್ಲ ವಿಚಾರ ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತವಾಗಿ ಪಾಸಿಟಿವ್ ಆಗಿ ವಿಚಾರ ಮಾಡ್ತೇವೆ.
ಓಕೆ,
ಹೇಳೋದ್ರಲ್ಲಿ ಅವ್ರು ಹೇಳೋದು ಲಾಜಿಕ್ ಇದೆ.
ಎಸ್,
ಸೊ ಇಲ್ಲಿ ಎಕ್ಸಾಮಿನ್.
ಇದು ಆ, ಈಗ ಅವ್ರು ಬಣಕಾರವ್ರು ಹೇಳ್ದಂಗೆ ಆ ಬಣವಿ ಮಾಡಿರ್ತಾರೆ, ಎಲ್ಲ ಪೂರ್ತಿ ಬ- ಬೆಳೆ ಬೆಳೆದು ಕಟ್ ಮಾಡಿ ಇಟ್ಟಿರ್ತಾರೆ.
ಆಯ್ತು, ಹೇಳಿದ್ರ ಉತ್ತರ ಕೊಟ್ರಲ್ಲ.
ಅದಕ್ಕೇನೂ ಇಲ್ಲ, ಅದಕ್ಕೇನಾದ್ರೂ ಕೊಡುವಂಗ ಆಗ್ಬೇಕು.
S N Subbareddy.
ಸನ್ಮಾನ್ಯ ಸಭಾಧ್ಯಕ್ಷರೇ, ನಾನು ಕಂದಾಯ ಸಚಿವರ ಗಮನ ಸೆಳೆದಿದ್ದೆ. ನಮ್ಮ ಹಳ್ಳಿಗಳಲ್ಲಿ ಜಮೀನು ವಾಸ್ತವವಾಗಿರೋದಕ್ಕೂ ಪಹಣಿಯಲ್ಲಕ್ಕೂ ಭಾರಿ ಡಿಫರೆನ್ಸ್ ಇದೆ. ನಾವು ಮೊನ್ನೆ ಕುಸುಮ ಯೋಜನೆಗೆ ಜಮೀನು ಬೇಕಾಗಿತ್ತು. ಪಹಣಿಯಲ್ಲಿ ಐದು ಸಾವಿರ ಎಕರೆ ತೋರಿಸುತ್ತೆ, ವಾಸ್ತವವಾಗಿ ನೋಡಿದ್ರೆ ಐನೂರು ಎಕರೆ ಕೂಡ ಸಿಗ್ತಾ ಇಲ್ಲ. ಮತ್ತೆ ಮೊನ್ನೆ ನಮ್ಮ ಹೊಸದಾಗಿ ಒಂದು ತಾಲೂಕು ಹಾಕಿದೆ, ನಮ್ಮ ಡಿ ಸಿ ಅವರು ಆದೇಶ ಮಾಡಿದ್ರೆ ಹತ್ತು ಎಕರೆ, ವಾಸ್ತವವಾಗಿ ಅಲ್ಲಿ ಹೋದ್ರೆ ಅರ್ಧ ಎಕರೆ ಜಮೀನು ಕೂಡ ಇಲ್ಲ. ಹೀಗೆ ಅನೇಕ ಸಮಸ್ಯೆಗಳು ಉಂಟಾಗ್ತಾ ಇದೆ. ಸುಮಾರು ನನ್ನ ಕ್ಷೇತ್ರದಲ್ಲೇ ಸಚಿವರು ನನಗೆ ಲಾಸ್ಟ್ ಅಸೆಂಬ್ಲಿಯಲ್ಲಿ ಆನ್ಸರ್ ಮಾಡಿದಾಗ ನಾಲ್ಕೂವರೆ ಸಾವಿರ ಖಾತೆ ಮಾಡೋದು ಪೆಂಡಿಂಗ್ ಇದೆ. ಇದರಿಂದ ಏನಾಗ್ತಾ ಇದೆ, ಕೆಲವು ಭೂಗಳ್ಳರಿಗೆ ನಕಲಿ ದಾಖಲೆ ಸೃಷ್ಟಿ ಮಾಡಿ ಜಮೀನು ಹೊಡೆಯುವಂತ ಅವಕಾಶ ಆಗ್ತಾ ಇದೆ.
Okay,
ದಯವಿಟ್ಟು ನಮ್ಮ ತಾಲೂಕನ್ನು ಪ್ರಾಯೋಗಿಕವಾಗಿ ಇದನ್ನು ಒಂದು ತಂಡ ರಚನೆ ಮಾಡಿ ಒಂದು ಒಂದ್ಸಲ ಕಂಪ್ಲೀಟ್ ಮಾಡಬೇಕು ಅಂತ ತಮ್ಮ ಮೂಲಕ ಸಚಿವರಿಗೆ ಮನವಿ ಮಾಡ್ತೀನಿ.
ಅಧ್ಯಕ್ಷರೇ, ಏನಾಗಿದೆ, ಹಿಂದಿನಿಂದ ನಾನಾ ಭೂ ಸುಧಾರಣೆ ಕಾನೂನುಗಳು, ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಲ್ಲಿ ಮತ್ತೆ ನಮ್ಮ ಬಗರ್ ಹುಕುಮಲ್ಲಿ ಬೇರೆ ಬೇರೆ ಯೋಜನೆಗಳಲ್ಲಿ ರೈತರಿಗೆ ಜಮೀನುಗಳನ್ನ ನಾವು ಮಂಜೂರಿ ಮಾಡಿ ಕೊಟ್ಟಿದ್ದೇವೆ. ಮಂಜೂರಿ ಮಾಡಿಕೊಟ್ಟವ್ರಿಗೆ ದುರಸ್ತು ಮಾಡಿಲ್ಲ. ಲಕ್ಷಾಂತರ ಪ್ರಕರಣಗಳು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆಗಿದೆ, ಮಂಜೂರಾಗಿದೆ, ಸಾಗುವಳಿ ಚೀಟಿ ಕೊಟ್ಟಿದ್ದೇವೆ, ಪಾಣಿಯಲ್ಲಿ ಹೆಸರು ಬಂದಿದೆ, ಆದ್ರೆ ಅವ್ರಿಗೆ ದುರಸ್ತು ಮಾಡಿ ಹೊಸ ಸರ್ವೆ ನಂಬರ್ ಕೊಟ್ಟಿಲ್ಲ. ಹೀಗಾಗಿರೋದ್ರಿಂದ ಏನಾಗ್ತಾ ಇದೆ, ಮೂಲ ಅದು ಇರೋದು ನೂರ್ ಎಕರೆ, ಕೆಲವ್ರಿಗೆ ಕಡೆ ನೂರ್ ಎಕರೆ ಗ್ರಾಂಟ್ ಆಗಿದೆ, ಕೆಲವು ಕಡೆ ನೂರ ಐವತ್ತು ಎಕರೆ ಗ್ರಾಂಟ್ ಆಗಿದೆ. ಹಾಗಾಗಿ ಅವ್ರು ಹೇಳಿದಾಗೆ ಇದು ಸಮಸ್ಯೆ ಇರೋದು ನಿಜ. ಆದ್ರೆ ಇದನ್ನ ಇಪ್ಪತ್ ಮೂವತ್ತು ವರ್ಷದಿಂದ ಏನ್ ಮಾಡ್ಕೊಂಡ್ ಬಂದಿದೀವಿ ನಾವೆಲ್ಲ? ಯಾಕೆ ಇಷ್ಟು ವರ್ಷದಿಂದ ದುರಸ್ತ್ ಮಾಡ್ದಿರ ಅವ್ರಿಗೆ ಇಸ ನಂಬರ್ ಕ್ರಿಯೇಟ್ ಮಾಡಿ ಕೊಡದೆ ಇಷ್ಟು ವರ್ಷಗಳಿಂದ ಅವ್ರಿಗೆ ಮಂಜೂರು ಮಾಡ್ಕೊಟ್ಟಿದೀವಿ. ಆದ್ರೆ ಅವ್ರ ಜುಟ್ಟು ನಮ್ ಕೈಯಲ್ಲೇ ಇದೆ, ಅವರು ನಮ್ಮ ಹತ್ರನೇ ನಮ್ಮ ಬಾಗಿಲಲ್ಲೇ ನಿಂತಿರ್ಬೇಕು. ಈ ವ್ಯವಸ್ಥೆ ನಡ್ಕೊಂಡು ಬಂದಿದೆ. ಈಗ ಅದಕ್ಕೆ ನಾವೊಂದು ತೀರ್ಮಾನ ಮಾಡಿದ್ದೇವೆ, ಎಲ್ಲೆಲ್ಲಿ ಸಾಧ್ಯ ಇದೆ ಅವರು ಅರ್ಜಿ ಕೊಡೋದಕ್ಕೆ ಕಾಯ್ದೆ ನಾವೇನೇ ಕೂಡ ಮಂಜೂರಾಗಿರೋ ಜಾಗಗಳಿಗೆ ಒನ್ ಟು ಫೈವ್ ಅಂತಾರೆ, ತಮ್ಗೆ ಗೊತ್ತಿದೆ. ಅಂದ್ರೆ ಯಾರ್ಯಾರಿಗೆ ಮಂಜೂರಾತಿ ಆಗಿದೆ ಆ ಸರ್ವೆ ನಂಬರ್ ಅಲ್ಲಂತ ನಮೂನೆಯನ್ನ ನಾವೇ ತಯಾರು ಮಾಡಿ ಆದಷ್ಟು ಆಂದೋಲನ ಮಾದರಿಯಲ್ಲಿ ದುರಸ್ತು ಮಾಡಿಕೊಡ್ಬೇಕು ಅನ್ನುವಂತ ಆಲೋಚನೆಯನ್ನ ನಾವು ಮಾಡ್ತಾ ಇದ್ದೇವೆ. ಆಲೋಚನೆ ಏನಲ್ಲ, ಶುರು ಮಾಡಿಸಿದ್ದೇವೆ. ಕೆಲವು ತಾಲೂಕುಗಳಲ್ಲಿ ಈಗಾಗಲೇ ಪ್ರತಿಯೊಂದು ವಿಲೇಜ್ ಅಕೌಂಟೆಂಟ್ಗೆ ಇಷ್ಟು ಒನ್ ಟು ಫೈವ್ ಅವರೇ ರೆಡಿ ಮಾಡಬೇಕು ಅಂತ ಟಾರ್ಗೆಟ್ ಕೊಟ್ಟು ಆಲೋ ಆರಂಭ ಮಾಡಿದ್ದೇವೆ. ನಿಮ್ಮ ತಾಲೂಕಿನಲ್ಲೂ ಮಾಡಿಸ್ತೇವೆ. ಈಗ ಲಾಸ್ಟ್ ಟೈಮ್ ಅವರು ಇದೇ ಹೌಸಲ್ಲೇ ಇನಾಮ್ ಗ್ರಾಮಗಳದ್ದು ನಮ್ಮದು ಸರ್ವೆನೇ ಆಗಿಲ್ಲ ಅಂತ ಹೇಳಿದ್ರು. ಅವ್ರ ಜಿಲ್ಲೆಗೆ ಹೋಗಿ ಕೂತ್ಕೊಂಡು ಇಪ್ಪತ್ತ ಏಳು ಇಪ್ಪತ್ತೆಂಟು ಇನಾಮ್ ಗ್ರಾಮಗಳು ಸರ್ವೆ ಆಗದೆ ಇರೋದನ್ನ ತೆಗೆದು ಒರಿಜಿನಲ್ ಸರ್ವೆ ಈಗ ಮಾಡಿಸ್ತಾ ಇದೀವಿ, ಪ್ರಗತಿಯಲ್ಲಿದೆ. ಈ ಕೆಲಸನೂ ಕೂಡ ಅದೇ ರೀತಿಯಲ್ಲಿ ನಾವು ಒಂದು ಕ್ಯಾಂಪೇನ್ ಮೋಡಲ್ಲಿ ಖಂಡಿತ ಮಾಡ್ತೇವೆ. ಇನ್ನ ಕೆಲವೇ ದಿನಗಳಲ್ಲಿ ಗೈಡ್ಲೈನ್ಸ್ ಇಶ್ಯೂ ಮಾಡ್ತೇವೆ, ನಿಮ್ಮ ತಾಲೂಕು ಮಾಡ್ತೇವೆ, ಸ್ಟೇಟ್ ಅಲ್ಲೂ ಕೂಡ ಮಾಡ್ತೇವೆ. ಒಂದು ಟೈಮ್ ಲೈನ್ ಹಾಕೊಂಡು ಇಪ್ಪತ್ ಮೂವತ್ ನಲ್ವತ್ತು ವರ್ಷದಿಂದ ಬಾಕಿ ಇರೋ ದುರಸ್ತ್ ಈಗಲೇ ಮುಗಿಸ್ಬಿಡ್ತೀವಿ ಅಂತ ಹೇಳಕ್ಕಾಗಲ್ಲ, ಮಾಡೋ ಕೆಲಸ ಆರಂಭ ಅಂತೂ ಮಾಡ್ತೇವೆ.
ಮಾನ್ಯ ಅಧ್ಯಕ್ಷರೇ, ಇಲ್ಲ ಮಾನ್ಯ ಅಧ್ಯಕ್ಷರೇ, ಈಗ ಹಿಂದಿನಂತೂ ಬಾಕಿ ಆಯ್ತು.
L A Subramanya.
ಈಗ ಫರ್ದರ್ ಈಗೇನು ಲ್ಯಾಂಡ್ ಪರ್ಚೇಸ್ ಆಗ್ತದಲ್ಲ, ಅದಾದ ಕೂಡ immediately R T C ಎಲ್ಲ ಆಯ್ತು ಮತ್ತು ದುರಸ್ತಿ ಮಾಡೋದು ಎಲ್ಲ ಆಟೋಮೆಟಿಕ್ ಆಗಿ ಆಗುವಂಗ ಆಗ್ಬಿಡ್ಬೇಕು. ಅದಕ್ಕೆ ಏನಾದ್ರು ಮಾಡ್ತಾ ಇದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ಈಗ ಈ ಅನುಭವಗಳನ್ನ ನೋಡಿ ಇವಾಗ ಏನು ಫಾರ್ಮ್ ಐವತ್ತೇಳು ಫಾರ್ಮ್ ಫಿಫ್ಟಿ ಸೆವೆನ್ ಅಲ್ಲಿ ಹೊಸದಾಗಿ ಬಗಾರ್ ಹುಕುಂ ಕಮಿಟಿಯಲ್ಲಿ ತೀರ್ಮಾನ ಆಗುತ್ತೆ.
ಅವರು ನೀವು ಶಾಸಕರ ಅಧ್ಯಕ್ಷ ಅಧ್ಯಕ್ಷತೆಯ ಸಮಿತಿಯಲ್ಲಿ ಮಂಜೂರಾಗ್ಬೇಕಾದ್ರೇನೆ ಪ್ರೀ ಪೋಡಿ ಸ್ಕೆಚ್ ಆಗಿರ್ಬೇಕು. ಇದೆಲ್ಲ ಯಾಕಾಗಿದೆ ಅಂತ ಹೇಳಿದ್ರೆ, ಅಲ್ಲಿರೋದೇ ನೂರ್ ಎಕರೆ, ನೂರ ಐವತ್ತು ಎಕರೆ ಮಂಜೂರಾಗಿದೆ. ಕೊಡೋದಕ್ ಮೊದಲು ಅಲ್ಲಿ ಜಾಗ ಇದೆಯಾ ಇಲ್ವಾ ಅಂತಾನು ನಾವು ಖಾತ್ರಿ ಮಾಡ್ಕೊಂಡಿಲ್ಲ. ಬರೀ ಪೇಪರ್ ಮೇಲೆ ಬರ್ಕೊಟ್ಟಿದೀವಿ, ಅಲ್ಲಿ ಜಾಗನೇ ಇಲ್ಲ. ಸೊ ಅದಕ್ಕೆ ಈ ಬಾರಿ ಮಂಜೂರು ಮಾಡುವಾಗ ಪ್ರೀ ಪೋಡಿ ಸ್ಕೆಚ್ ಸಮೇತ ಬಗರುಕುಂ ಸಮಿತಿಯಲ್ಲಿ ಮಂಜೂರಾಗಬೇಕು. ಮಂಜೂರಾಗಿದ ಕೂಡ್ಲೇನೆ ಅವರು ಸಾಗುವಳಿ ಚೀಟಿ ಕೊಟ್ಟ ಮೇಲೆ ಅವ್ರಿಗೆ ನಾವು ಕಂದಾಯ ಕಟ್ ಕಿಮ್ಮತ್ ಕಟ್ಟಬೇಕು. ಕಿಮ್ಮತ್ ಕಟ್ಟಿದ ಮೇಲೆ ಅದಕ್ಕೆ ಹೊಸ ನಂಬರ್ ಕ್ರಿಯೇಟ್ ಮಾಡಿ, ಸ್ಕೆಚ್ ಅನ್ನ ಮಾಡಿ, ಅವ್ರಿಗೆ ಹೊಸ ಸರ್ವೆ ನಂಬರ್ ಅಲಾಟ್ ಮಾಡಿ, ಸಪರೇಟ್ ಪಾಣಿಯನ್ನ ಮಾಡಿ, ಕಂಪ್ಲೀಟ್ ಪ್ರಾಸೆಸ್. ಆಮೇಲೆ ದುರಸ್ತಿಗೆ ಅರ್ಜಿ ಕೊಡ್ಬೇಕಾಗಿಲ್ಲ. ಅವ್ರಿಗೆ ಜಮೀರ್ ಮಂಜೂರು ಮಾಡಿಕೊಟ್ಟು ಸ್ಕೆಚ್ ಮಾಡಿ ದುರಸ್ತು ಮಾಡಿ ಹೊಸ ಸರ್ವೆ ನಂಬರ್ ಕ್ರಿಯೇಟ್ ಮಾಡಿ ಅವ್ರಿಗೆ ರಿಜಿಸ್ಟ್ರೇಷನ್ ಕೂಡ ನಾವು ಮಾಡಿಕೊಡ್ತೇವೆ. ಇಷ್ಟು ದಿನ ಬರೀ ಸಾಗುವಳಿ ಚೀಟಿ ಕೊಟ್ಟು ಪಾಣಿ ಹತ್ತಿಸ್ತಾ ಇದ್ವಿ. ಈ ಬಾರಿ ಮಾಡುವಾಗ ಅವರಿಗೆ ನಾವು ರಿಜಿಸ್ಟ್ರೇಷನ್ ಮಾಡಿಕೊಡುವಂತ ಸಿಸ್ಟಮ್ ತಗೊಂಡ್ ಬಂದಿದ್ದೇವೆ. ಇನ್ನು ಮೇಲೆ ಮಂಜೂರಾಗುವಂತಹದ್ದು ಎಲ್ಲದಕ್ಕೂ ಕೂಡ ಹೊಸ ಪೋಡಿ ಮಾಡಿ ಸರ್ವೆ ಸ್ಕೆಚ್ ಮಾಡಿ ಹೊಸ ನಂಬರ್ ಕೊಟ್ಟೆ ಮಾಡ್ತೇವೆ. ಈ ಹಿಂದಿನ ಸಮಸ್ಯೆ ಇನ್ನು ಮೇಲೆ ಆಗದಂಗೆ ಎಲ್ಲ ಆಲ್ರೆಡಿ ಡಿಸಿಷನ್ ಮಾಡಿದ್ದೇವೆ.
ಅಲ್ಲ, ಇದು ಅಲಾಟ್ಮೆಂಟ್ ಆಗಿದ್ದಕ್ಕೆ ಈಗ ರೆಗ್ಯುಲರ್ ಪರ್ಚೇಸಸ್ ಅದು ಆಗ್ತಾವಲ್ಲ, ಅದ್ರದ್ದು ದುರಸ್ತಿ ಕೂಡ ಆಟೋಮೆಟಿಕ್ ಆಗಿ ಆಗುವಂಗೆ ಮಾಡ್ಬಿಡ್ಬೇಕು. ಯಾಕಂದ್ರೆ ಅದು ಅದು ಕೂಡ ದೊಡ್ಡ ಪ್ರೊಸೆಸ್ ಇದೆ.
ಓಕೆ.
ಹಿಂದೆ ಇದಕ್ಕೇನೆ ಪೋಡಿ ಮುಕ್ತ ಗ್ರಾಮ ಅಭಿಯಾನ ಆರಂಭ ಆಗಿತ್ತು. ಒಂದು ಹದಿನಾರು ಸಾವಿರ ಗ್ರಾಮಗಳಲ್ಲಿ ಆಗಿ ಕಳೆದ ನಾಲ್ಕು ವರ್ಷದಿಂದ ಸ್ಟೆಪ್ ಬೈ ಸ್ಟೆಪ್ ಅದು ಆಲ್ಮೋಸ್ಟ್ ನಿಂತೋಗಿದೆ. ಈಗ ಅದನ್ನ ರಿವೈವ್ ಮಾಡ್ತಾ ಇದ್ದೇವೆ. ಸೊ ಇದು ನೀವು ಹೇಳಿದ್ದು ಕರೆಕ್ಟು. ನಾನು ಅವ್ರಿಗೆ ಕೊಟ್ಟಿದ್ದು ಉತ್ತರ ಸರ್ಕಾರದಿಂದ ಮಂಜೂರಾಗಿರೋ ಜಮೀನುಗಳಿಗೆ, ಖಾಸಗಿ ಜಮೀನುಗಳಲ್ಲೂ ಕೂಡ ಒಂದೇ ಪಾಣಿಯಲ್ಲಿ ಬಹು ಹೆಸರುಗಳು ಇದ್ದಾವೆ. ಅವ್ರಿಗೂ ಕೂಡ ಪೋಡಿ ಮುಕ್ತ ಗ್ರಾಮ ಅಭಿಯಾನವನ್ನ ರೀಚ್ ಮರುಚಾಲನೆ ಕೊಟ್ಟು ಅದರಲ್ಲಿ ಅವ್ರಿಗೂ ಕೂಡ ಇದೇ ಮಾದರಿಯಲ್ಲಿ ನಾವೇ ನಾವೇ ಹೋಗಿ ನಾವೇ ಗ್ರಾಮ ಸಭೆ ಮಾಡಿ ಆ ಬಾಕಿ ಇರ್ತಕ್ಕಂಥ ಪೋಡಿ ಪ್ರಕರಣಗಳನ್ನ ಇತ್ಯರ್ಥ ಮಾಡುವಂತ ಕಾರ್ಯಕ್ರಮವನ್ನು ಖಂಡಿತ ಚಾಲನೆ ಮರುಚಾಲನೆ ಮಾಡ್ತಾ ಇದೆ. ಒರಿಜಿನಲ್ ಇತ್ತು, ಈಗ ಸ್ಲೋ ಆಗಿತ್ತು, ಈಗ ಮರುಚಾಲನೆ ಮಾಡ್ತಾ ಇದ್ದೇವೆ.
Okay.
ಮಾನ್ಯ ಅಧ್ಯಕ್ಷರೇ, ನಮ್ಮಲ್ಲಿ ಭೂ ಸುಧಾರಣಾ ಕಾಯ್ದೆ ಪ್ರಕಾರ ಬಂದಂತ ಅರ್ಜಿಗಳನ್ನ ಕೂತ್ಕೊಂಡು ಷರತ್ ಸರ್ವೆ ಷರತ್ತಿಗೆ ಒಳಪಟ್ಟು ಮಂಜೂರು ಮಾಡಿಬಿಟ್ಟಿದ್ದಾರೆ. ಅಂಥದ್ದು ಮೂರುವರೆ ಸಾವಿರ ಅರ್ಜಿಗಳು ಪೆಂಡಿಂಗ್ ಇದೆ ನಮ್ಮಲ್ಲಿ ತೀರ್ಥಹಳ್ಳಿಯಲ್ಲಿ.
ಅದನ್ನೇ ಹೇಳಿದ್ ನಾನು.
ಈಗ ಹೊಸದಾಗಿ ಇನ್ನೊಂದು ಸರ್ವೆ ಮಾಡಿ ಅದು ಆ ಇದಕ್ಕೆ ಜಡ್ಜ್ಮೆಂಟಿಗೆ ಸರಿ ಇದೆಯಾ ಇಲ್ಲ ಅಂತ ಹೇಳಿ ನೋಡಿ ಇನ್ನೊಂದು ಜಡ್ಜ್ಮೆಂಟ್ ಮಾಡಬೇಕು. ಸರ್ವೇರೇ ಇಲ್ಲ ನಮಗೆ.
ಒಂದು ತಾವು ಹೇಳೋ ಹಾಗೇನೆ ಬಗರ್ಕುಮ್ಮಿಂದ ಒಂದು ಒಂದು ಭಾಗ ಇದೆ, ಅದಕ್ಕೂ ಸರ್ವೇಯರ್ ಇಲ್ಲ, ಇದಕ್ಕೂ ಆಗ್ತಾ ಇಲ್ಲ. ಹೀಗಾಗಿ ಇವು ಇವನ್ನೆಲ್ಲವನ್ನು ಕೂಡ ಈ ಖಾಸಗಿ ಸರ್ವೇಯರ್ ಮಾಡ್ಲಿಕ್ಕಾಗಲ್ಲ. ಇಲ್ಲ ಖಾಸಗಿ ಸರ್ವೇಯರ್ ಮಾಡ್ಲಿಕ್ಕೆ ಒಂದು ತಾವು ಆದೇಶ ಕೊಟ್ಟರೆ, ಅನುಮತಿ ಕೊಟ್ಟರು ಆಗ್ಬೋದು. ಇಲ್ಲದ್ರೆ ಈ ಪರ್ಮನೆಂಟ್ ಸರ್ವೇಯರ್ನ, ಸರ್ಕಾರಿ ಸರ್ವೇಯರ್ನ ಅಲ್ಲಿ ನೇಮಕ ಮಾಡಬೇಕು. ಇಲ್ಲದ್ರೆ ಪ್ರತಿನಿತ್ಯ ನೋಡಿ ನೂರಾರು ಜನ ತಾಲೂಕು ಆಫೀಸಿಗೆ ಹೋಗ್ತಾರೆ, ಬರ್ತಾರೆ, ಹೋಗ್ತಾರೆ, ಬರ್ತಾರೆ. ಈಗಂತೂ ಮತ್ತೆ ನೀವು ಭೂ ಲ್ಯಾಂಡ್ ಟ್ರಿಬ್ಯುನಲ್ ಅನ್ನು ರಚನೆ ಮಾಡಲಿಲ್ಲ, ಮತ್ತೊಂದು ಈ ಇದನ್ನು ಕೂಡ ಬಗರ್ಕುಂ ಸಮಿತಿನೂ ರಚನೆ ಮಾಡಲಿಲ್ಲ. ನೀವು ಇಲ್ಲ, ಮಾಡಲಿಲ್ಲ. ಯಾವಾಗ ಆದೇಶ ಆಗಿಲ್ಲ? ಇಲ್ಲ ಸರ್, ನಮ್ದೆಲ್ಲ ಆಗಿಲ್ಲ.
ಸುಮಾರು ಸುಮಾರು ನೂರ ಇಪ್ಪತ್ತೈದು ಬಗರುಕುಂ ಸಮಿತಿಗಳು ನೂರ ಇಪ್ಪತ್ತೈದಕ್ಕಿಂತ ಹೆಚ್ಚು ಈಗಾಗಲೇ ರಚನೆ ಆಗಿದೆ. ಸುಮಾರು ನೂರ ಇಪ್ಪತ್ತೈದಕ್ಕಿಂತ ಹೆಚ್ಚು ರಚನೆ ಆಗಿದೆ. ಬೇಕಾದ್ರೆ ನಿಮ್ಗೆ ನಾನು ಪಟ್ಟಿಯನ್ನು ಕೊಡ್ತೇನೆ. ಕೆಲವು ಕಡೆಯಿಂದ ಇನ್ನೂ ಪ್ರಸ್ತಾವನೆ ಬಂದಿಲ್ಲ, ಹಾಗಾಗಿ ಆಗದೆ ಇರಬಹುದು. ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ, ಪ್ರಸ್ತಾವನೆ ಕೊಡಿ ಅಂತ. ಬಂದಿದ್ರ ಪೈಕಿ ಒಂದು ನೂರ ಇಪ್ಪತ್ತೈದಕ್ಕಿಂತ ಹೆಚ್ಚು ರಚನೆ ಮಾಡಿದ್ದೇವೆ. ಲ್ಯಾಂಡ್ ಟ್ರಿಬ್ಯುನಲ್ ಕೂಡ ಅರವತ್ತಕ್ಕಿಂತ ಹೆಚ್ಚು, ಸುಮಾರು ಎಪ್ಪತ್ತಕ್ಕಿಂತ ಹೆಚ್ಚು ಆಲ್ರೆಡಿ ರಚನೆ ಆಗಿದೆ ಆಗಿದೆ ಕಾನ್ಸ್ಟಿಟ್ಯೂಟ್ ಮಾಡಿದ್ದೇವೆ. ಬ್ಯಾಲೆನ್ಸ್ ಇರೋದು ಕೂಡ ಪ್ರಪೋಸಲ್ ಬಂದ ಕೂಡಲೇ ಮಾಡ್ತಾ ಇದ್ದೇವೆ, ಪ್ರಪೋಸಲ್ ತರಿಸ್ಕೊಂಡು ಕೂಡ ಮಾಡ್ತಾ ಇದ್ದೇವೆ. ಇನ್ನ ಸರ್ವೇದು ತಾವು ಹೇಳ್ದಂಗೆ ಈಗ ಕಾಲ್ ಅಟೆನ್ಷನ್ ಅಲ್ಲಿ ಎಲ್ಲೆಲ್ಲೋ ಹೋಗ್ಲಿಕ್ಕೆ ನಾನು ಬಯಸೋದಿಲ್ಲ. ನೀವ್ ಹೇಳಿದ ಎಲ್ಲಾ ಸಮಸ್ಯೆಗಳು ಗಮನದಲ್ಲಿದೆ. ಅದು ಇವತ್ತು ನಾಳೆಗೆ ಆಗೋ ಕೆಲಸ ಅಲ್ಲ. ಹಿಂದೆ ಇಪ್ಪತ್ ಮೂವತ್ತು ವರ್ಷದಿಂದ ಯಾರು ಅದನ್ನ ಸರಿಯಾಗಿ ಅಲ್ಲಿ ಇಲ್ಲಿ ಸ್ವಲ್ಪ ಪ್ರಯತ್ನ ಮಾಡಿದ್ದಾರೆ ಬಿಟ್ರೆ ಇವುಗಳನ್ನೆಲ್ಲ ವಿಲೆ ಮಾಡುವಂತ ಪ್ರಯತ್ನ ಮಾಡಿಲ್ಲ. ಈಗ ನಾವು ಇರೋ ಸಮಸ್ಯೆಗಳನ್ನೆಲ್ಲ ಎಳೆದು ಮೇಲೆ ಹಾಕೊಂಡು ಇವತ್ತೆಲ್ಲ ಒಂದ್ ಮೂರು ವರ್ಷಕ್ಕೆ, ನಾಲ್ಕು ವರ್ಷಕ್ಕೆ, ಐದು ವರ್ಷಕ್ಕಾದ್ರೂ ಸಾಲ್ವ್ ಮಾಡ್ಬೇಕು ಅನ್ನೋ ಟ್ರ್ಯಾಕ್ ಅಲ್ಲಿ ಇದ್ದೇವೆ. ಸಿಬ್ಬಂದಿಯ ವಿಷಯವನ್ನು ನಾವು ತಗೊಂಡಿದ್ದೇವೆ. ಸಿಬ್ಬಂದಿಯನ್ನ ನೇಮಕ ಮಾಡೋದಾಗ್ಲಿ, ಹೊಸ ಸಿಬ್ಬಂದಿಗೆ ಪೋಸ್ಟ್ ಕ್ರಿಯೇಟ್ ಮಾಡೋದಾಗ್ಲಿ, ಹಾಗೆ ಅಷ್ಟೇ ಅಲ್ಲ ಮಾಡರ್ನ್ ಸರ್ವೆ ಎಕ್ವಿಪ್ಮೆಂಟ್ ಕೊಡೋದಕ್ಕೂ ಕೂಡ ಆಲ್ರೆಡಿ ಟೆಂಡರ್ ಮಾಡಿದ್ದೇವೆ. ಸೊ that ಇರೋರ್ ಕೈಲಿ ಬೇಗ ಕೆಲಸ ಮಾಡಿಸ್ಬೋದು. ಸೊ ಎಲ್ಲ ಆಯಾಮದಲ್ಲೂ ಇನ್ಫ್ರಾಸ್ಟ್ರಕ್ಚರ್, ಹ್ಯೂಮನ್ ರಿಸೋರ್ಸ್ ಮತ್ತು ಇದನ್ನ ಒಂದು ಆಂದೋಲನ ಮಾದರಿಯಲ್ಲಿ ಮಾಡುವಂತಹದ್ದು ಎಲ್ಲ ಆಯಾಮದಲ್ಲೂ ವಿಚಾರ ಮಾಡ್ತಾ ಇದ್ದೇವೆ. We are on the job.
Krishna ಅವರೇ, ಒಂದೇ ಒಂದೇ ನಿಮಿಷ ಕೃಷ್ಣ ಅವರೇ, ಸುಬ್ಬಾ ಸುಬ್ಬಾರೆಡ್ಡಿ ಅವ್ರು ಕೇಳಿರೋದು ಪ್ರಶ್ನೆ ಇದು.
ಪ್ರಶ್ನೆ ರವಿ ಸುಬ್ರಹ್ಮಣ್ಯ.
ನೀವ್ ಹೇಳಿದ್ರಿ ಇಪ್ಪತ್ತು ವರ್ಷದಿಂದ ಇದು ಮಾಡಕ್ಕಾಗಿಲ್ಲ ಅಂತ. ನಾನು ರೆವೆನ್ಯೂ ಮಿನಿಸ್ಟರ್ ಆಗಿದ್ದೆ ನಾಲ್ಕು ವರ್ಷ. ನೀವು ಹೇಳಿದ್ರಿ ಅವ್ರಿಗೆಲ್ಲ ಓ ಆಗೋಯ್ತು ಅಂತ ತಿಳ್ಕೊಂಡಿದ್ದಾರೆ. ಹ್ಯಾಗ್ ಅಲ್ಲ ಅಲ್ಲ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ. ಮೊದಲು ಒನ್ ಟು ಫೈವ್ ಅಂತ ಮಾಡ್ಯಾರು. ಒನ್ ಟು ಫೈವ್ ಮಾಡಿ ಅದನ್ನ ಎ ಸಿ ಡಿ ಸಿ ಕೊನೆಗೆ ಫೈನಲೈಸ್ ಮಾಡಿ ಕೊಡುವಂಥದ್ದು ಒಂದು ಸಿಸ್ಟಮ್ ಆಯ್ತು. ಆಮೇಲೆ ಅಧಿಕಾರಿಗಳು ಏನ್ ಮಾಡಿದ್ರು, ಇದು ಗೊಂದಲ ಆಯ್ತು, ಕೋರ್ಟ್ ಕೇಸ್ಗಳಾಯ್ತು, ಹೊಡೆದಾಟ ಆಯ್ತು. ಆಮೇಲೆ ಒನ್ ಟು ಟೆನ್ ಮಾಡಿದ್ರು.
ಅಂದ್ರೆ ಆಚೆ ಬರಕ್ಕೆ ಸಾಧ್ಯನೇ ಇಲ್ಲ, ಹಂಗ್ ಮಾಡಿದ್ರು. ಮತ್ತೆ ನಾನು ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ ಮತ್ತೆ ಕ್ಯಾನ್ಸಲ್ ಮಾಡಿ ಕೋಲಾರದಲ್ಲೇ ಫಸ್ಟ್ ಕೋಲಾರದಲ್ಲೇ ನಾನು ಭೇಟಿ ಮಾಡಿದಾಗ ಈ ಒನ್ ಟು ಟೆನ್ ಆದ್ರೆ ಈ ಜನ್ಮದಲ್ಲಿ ಆಗಲ್ಲ ಅಂತ ಮತ್ತೆ ಒನ್ ಟು ಫೈವ್ ಮಾಡಿ ಆದಷ್ಟು ಬೇಗ ಮಾಡಿ ಅಂದ್ರೆ, ನಾನು ನೀವು ಹೇಳಿದ್ರಿ ಎಲ್ಲರಿಗೂ ಆಗ್ಬಿಡ್ತತೆ ಇನ್ನಷ್ಟು ಅಂತ, ಹೆಂಗ್ ಮಾಡ್ತೀರಾ? ಈಗ ಒಂದು ನೂರ್ ಎಕರೆ ಇದ್ರೆ ಇನ್ನೂರು ಎಕರೆ ಕೊಟ್ಟಿರ್ತಾರೆ. ಒಬ್ಬೊಬ್ಬ ತಹಸೀಲ್ದಾರು ರಿಟೈರ್ಡ್ ಆದವನು ಸೀಲ್ ಹೊಡೆದು ಕೊಟ್ಟವನೆ. ನೀವು ನಾನು ಇಲ್ಲೇ ದೊಡ್ಡಬಳ್ಳಾಪುರದಲ್ಲೇ ಒಂದು ಕೇಸ್ ಆಗಿತ್ತು, ಮೈನ್ ರೋಡಲ್ಲೇ ಒಂದು ಕೇಸ್ ನನ್ನ ಹತ್ರನೇ ಬಂದಿತ್ತು. ಒಬ್ಬ ಒರಿಜಿನಲ್ ಗ್ರಾಂಟಿ ಇದ್ದಾನೆ, ನೈನ್ಟೀನ್ ಏಯ್ಟೀನಲ್ಲಿ ಗ್ರಾಂಟ್ ಆಗಿದೆ. ಇನ್ನೊ ಇನ್ನೊಬ್ಬ ಎರಡ್ ಸಾವಿರದಲ್ಲಿ ಗ್ರಾಂಟ್ ಆಗಿದೆ. ಪೊಸಿಷನ್ ಅಲ್ಲಿ ಎರಡ್ ಸಾವಿರದವನು ಇದ್ದಾನೆ, ಹಿಂದೆ ಇದ್ದವನು ಇಲ್ಲೇ ಇಲ್ಲ. ಇಬ್ರು ಬಂದಿದ್ರು. ಏನ್ ಮಾಡ್ಬೇಕದು? ಏನ್ ಮಾಡಕ್ ಆಗ್ಲೇ ಇಲ್ಲ ನಮ್ಮ ಕೈಲಿ. ಕೊನೆಗೂನು ಕಾನೂನು ತೊಡಕಿದೆ. ಅದರಿಂದ ಇದರಿಂದ ಆಚೆ ಬರಕ್ಕೆ ನಾನು ಪ್ರಯತ್ನ ಮಾಡಿದೆ. ಕೊನೆಗೆ ಏನ್ ಮಾಡಿದೆ, ಯಾರು ಫಸ್ಟ್ ಕಮ್ ಫಸ್ಟ್, ಯಾರು ಮೊದಲು ಗ್ರಾಂಟ್ ಆಗಿರ್ತತೋ ಅವ್ರಿಗೆ ಅಂತ ಯೋಚನೆ ಮಾಡಿ ನಮ್ಮ ಅಧಿಕಾರಿಗಳನ್ನೆಲ್ಲ ಸಭೆ ಮಾಡಿದೆ. ಕೊನೆಗೆ ಆಗ್ಲೇ ಇಲ್ಲ. ಅವ್ರು ಹೇಳಿದ್ರು ಹಿಂಗ್ ಮಾಡಕ್ಕಾಗಲ್ಲ ಸರ್, ಕೋರ್ಟ್ಗೆ ಹೋದ್ರೆ ಅವ್ನ ಪೊಸಿಷನ್ ಎಲ್ಲ ಯಾರು ಇದ್ದಾನೆ ಅವನಿಗೆ ಕೊಡ್ಬೇಕು ಅಂತ ಹೇಳ್ತಾರೆ. ಇದು ಕಾನೂನಾತ್ಮಕವಾಗಿ ಬಹಳ ಗೊಂದಲ ಇದೆ. ನೀವ್ ಹೇಳ್ದಂಗೆ ನೀವು ಮಾಡಕ್ಕಾಗಲ್ಲ. ಇದಕ್ಕೆ ಹೊಸದಾಗಿ ಏನಾನ ಒಂದು ಕಾನೂನು ತರಬೇಕು. ಯಾಕಂದ್ರೆ ಗ್ರಾಂಟೀಸು ಒಂದೇ ಸರ್ವೆ ನಂಬರ್ಗೆ ಒಂದೇ ಏರಿಯಾದಲ್ಲಿ ಒಬ್ರು ಇಬ್ರು ಮೂರ್ ಜನ ಇದ್ದಾರೆ. ಈಗ ಬೆಲೆನೂ ಜಾಸ್ತಿ ಆಗಿದೆ, ಕೋರ್ಟ್ಗೆ ಹೋಗ್ತಾರೆ ಎಲ್ಲರೂ. ನೀವ್ ಯಾರಿಗೋ ಒಬ್ಬನಿಗೆ ಅಲರ್ಟ್ ಆದ ತಕ್ಷಣ ಇನ್ನೊಬ್ಬನ ಕೋರ್ಟ್ ಕೊಟ್ಟು ಹೋಗ್ತಾರೆ. ಅದಕ್ಕೆ ಇದೇನಾನ ಬೇರೆ ಈಗ ಬದಲಾವಣೆ ಮಾಡಿ ಆ ಅದೇ ಕಾನೂನು ತರ್ಬೇಕು ಏನಾದ್ರು. ಯಾವ ಇವಾಗ ನಾನು ಹೇಳ್ದಲ್ಲ, ಫಸ್ಟ್ ಕಮ್ ಫಸ್ಟ್ ಸರ್ವಿಸ್ ನಾನು ಮಾಡ್ದೆ ಅವಾಗ, ಬಟ್ ಅಧಿಕಾರಿಗಳೆಲ್ಲ ವಿರೋಧ ಮಾಡಿದ್ರು. ಯಾರು ಒರಿಜಿನಲಿ ಗ್ರಾಂಟಿ ಆಗಿರ್ತಾರೆ, ಯಾರಿಗೋ ಎಪ್ಪತ್ತನೇ ಇಸ್ಬೇಕು ಅವನೇ ಹಕ್ಕುದಾರ ಅಂತ ಮಾಡಬೇಕು. ಈ ತರ ಏನಾನ ಒಂದು ಡಿಸಿಷನ್ ತಗೊಳಕ್ಕೆ ಮಾಡಿದ್ರೆ ಮಾತ್ರ ಆಗೋದು. ಆ ಥರದ್ದು ಏನಾರ ಡಿಸಿಷನ್ ತಗೊಂಡ್ರೆ ಆಗುತ್ತೆ, ಇಲ್ಲ ಅಂದ್ರೆ ನೀವು ಒನ್ ಟು ಫೈವ್ ಅಂದ್ರೆ ತಿರುಗಿದ ಆಗೋದೇ ಇಲ್ಲ. ಅದಕ್ಕೆ ಅದ್ರ ಬಗ್ಗೆ ಯೋಚನೆ ಮಾಡಿ ಯಾರು ಮೊದಲ ಅಲಾಟ್ ಇರ್ತಾನೋ ಅವ್ನಿಗೆ ಮಾಡ್ಬೇಕು, ಇಲ್ಲ ಯಾರು ಪೊಸಿಷನ್ ಅಲ್ಲಿ ಇರ್ತಾನೋ ಅವನಿಗೆ. ಆ ಆ ತೀರ್ಮಾನವನ್ನ ಸರ್ಕಾರ ತಗೊಂಡ್ರೆ ಇದೆಲ್ಲ ನೀವು ಪಿ ನಂಬರ್ ಅಂದ್ರಲ್ಲ, ಈ ಪಿ ನಂಬರ್ ಎಲ್ಲ ಸಾಲ್ವ್ ಆಗ್ತತೆ, ಇಲ್ಲ ಅಂದ್ರೆ ಸಾಲ್ವ್ ಆಗೋದೇ ಇಲ್ಲ.
ಓಕೆ ಓಕೆ ಎಲ್ಲ ಸುಬ್ರ ರವಿ ಸುಬ್ರಹ್ಮಣ್ಯಂ.
ಸರ್ ಒಂದ್ ನಿಮಿಷ ಅಧ್ಯಕ್ಷ, ಒಂದ್ ನಿಮಿಷ ರೀ.
ಸೊ ಅದನ್ನ ಇಗ್ನೋರ್ ಮಾಡಕ್ ಆಗೋದಿಲ್ಲ. ಅವ್ರು ಹೇಳಿದ್ದನ್ನೆಲ್ಲ ನಾನು ಖಂಡಿತವಾಗಿ ಸಜೆಷನ್ ರೂಪದಲ್ಲಿ ತೆಗೆದುಕೊಳ್ತೇವೆ. ಸರ್, ತಾವು ಇಲ್ಲಿ ಒಳಗ್ ಬಂದಿರ್ಲಿಲ್ಲ, ಹೇಳ್ದೆ ನಾನು ಇದು ಆಗ್ಬಿಡ್ತು ಅಂತ ಹೇ ಅಲ್ಲಿ ಹೇಳಲಿಲ್ಲ ಅಂತಾನೆ ಸ್ಪಷ್ಟವಾಗಿ ಹೇಳ್ದೆ. ಆರಂಭ ಮಾಡ್ತಾ ಇದೀವಿ, ಎರಡು ವರ್ಷ ಆಗ್ಬೋದು, ಮೂರು ವರ್ಷ ಆಗ್ಬೋದು, ಐದು ವರ್ಷ ಆಗ್ಬೋದು ಅಂತಾನೆ ನಾನು ಅವ್ರಿಗೆ ಹೇಳಿದ್ದೇನೆ ಉತ್ತರ. ತಾವು ಬಹುಶಃ ಆ ಪಾರ್ಟ್ ಕೇಳಿಸ್ಕೊಂಡಿಲ್ಲ. ಆರಂಭ ಅಂತೂ ಮಾಡ್ತಾ ಇದ್ದೇವೆ. ನೀವು ಹೇಳಿದ ಸವಾಲುಗಳು ಎಲ್ಲವೂ ಕೂಡ ಇದಾವೆ, ನೋಡೋಣ. ಆಂದೋಲನಕ್ಕೆ ಒಂದು ಚಾಲನೆ ಮಾಡ್ತಾ ಇದ್ದೇವೆ. ಈಗ ಆಲ್ರೆಡಿ ನಾನು ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಿಗೂ ಹೋಗಿ ಅಲ್ಲೇ ಕೂತ್ಕೊಂಡು ಟಾರ್ಗೆಟ್ ಕೊಟ್ಟು ಬಂದಿದ್ದೇನೆ.
ನೆಕ್ಸ್ಟ್ ಇಂಪ್ಲಿಮೆಂಟೇಷನ್ಸ್ ಈಗ ಒನ್ ಟು ಫೈವ್ ಆರಂಭ ಮಾಡ್ತಾ ಇದ್ದೇವೆ. ಇಂಪ್ಲಿಮೆಂಟೇಷನ್ ಮಾಡುವಾಗ ನೀವು ಆ ಟೈಮಲ್ಲಿ ನಿಮ್ಗೆ ತೊಂದರೆ ಆಗುತ್ತೆ, ಅಷ್ಟು ಸಲೀಸಿಲ್ಲ ಅಂತ ತಾವು ಹೇಳ್ತಾ ಇದ್ದೀರಾ. ನೋಡೋಣ ಎಷ್ಟು ಮಟ್ಟಿಗೆ ಆಗುತ್ತೆ. ಈಗ ಮಿಸ್ ಮ್ಯಾಚ್ ಇರೋದು ಮೂವತ್ತು ಪರ್ಸೆಂಟ್ ಪ್ರಕರಣದಲ್ಲಿ ಇದೆ. ಮಿಸ್ ಮ್ಯಾಚ್ ಇರೋದು ಮೂವತ್ತು ಪರ್ಸೆಂಟಿಗೋಸ್ಕರ ಎಪ್ಪತ್ತು ಪರ್ಸೆಂಟ್ ಅವ್ರನ್ನ ಯಾಕೆ ಕಾಯಿಸ್ಬೇಕು? ಈ ಒಂದು ಲಾಜಿಕ್ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಫಸ್ಟ್ ಯಾವ್ದ್ಯಾವ್ದು ಮಾಡಕ್ ಸಾಧ್ಯ ಅದನ್ನಾದ್ರೂ ಮಾಡೋಣ. ನಮ್ಮ ಅಧಿಕಾರಿಗಳೇನ್ ಮಾಡ್ತಾರೆ, ಮೂವತ್ತು ಪರ್ಸೆಂಟ್ ತೋರಿಸ್ಬಿಟ್ಟು ಎಪ್ಪತ್ ಪರ್ಸೆಂಟ್ ಆಗೋದನ್ನು ಮಾಡೋದಿಲ್ಲ. ಸೊ ಅಟ್ಲೀಸ್ಟ್ ಇದನ್ನಾದ್ರೂ ಮಾಡೋಣ. ಪ್ರಾಬ್ಲಮ್ ಇರೋದು ಇಟ್ಬಿಡಿ, ಆಮೇಲೆ ಲಾಸ್ಟಿಗೆ ನೋಡೋಣ. ನೀವ್ ಹೇಳ್ದಂಗೆ ಅದಕ್ಕೇನಾದ್ರೂ ಒಂದು ಸಪರೇಟ್ ನಾವು ಯೋಚನೆ ಮಾಡ್ಬೇಕಾಗುತ್ತೆ, ಅದನ್ನ ಆವಾಗ ಮಾಡೋಣ. ಮಾಡಕ್ ಆಗೋದನ್ನು ಕೂಡ ಅದರ ಅದನ್ನ ಬೆರಳು ತೋರಿಸಿ ಹಂಗೆ ಇಟ್ಕೊಂಡು ಜನಗಳನ್ನ ತೊಂದರೆ ಮಾಡಿಸೋದು ಬೇಡ ಅಂತ ಸ್ಟಾರ್ಟ್ ಮಾಡಿದೀವಿ. ಬಟ್ ನೀವ್ ಹೇಳಿದ ಪ್ರಾಬ್ಲಮ್ ನಮ್ ಗಮನದಲ್ಲಿ ಇದೆ, ನೋಡೋಣ. ಅದ್ ಬಂದಾಗ ಖಂಡಿತವಾಗಿ ನಿಮ್ ಸಜೆಷನ್ ತಗೊಂಡ್ ಮಾಡ್ತೇವೆ.
ನಾವ್ರೆ ಇದೆಲ್ಲ ನಾನು ಪ್ರಯತ್ನ ಮಾಡಿದೀನಿ, ಬಿಡಲ್ಲ. ಈಗ ಯಾವ್ದೋ ಒಂದು ಹತ್ತು ಎಕರೆ ಇತ್ತು, ಒಂದ್ ಪೊಸಿಷನ್ ಯಾರ್ದೋ ಒಂದು ಪೊಸಿಷನ್ ಅಲ್ಲಿ ಇರುತ್ತೆ, ಅವನ್ ಕೋರ್ಟ್ಗೆ ಹೋಗ್ತಾನೆ.
ಆಯ್ತು, ಎಂತ ಮಾಡುದು ಈಗ? ಆಯ್ತಲ್ಲ ಬಿಡಿ ಅದು. ಬಿಡ್ದೆ.
ಅವನಿಗೆ ಒಬ್ಬನಿಗೆ ಎರಡು ಎಕರೆ, ಇನ್ನೊಬ್ಬರು ಮೂರ್ ಎಕರೆ, ಒಂದೇ ಒಂದೇ ನಂಬರ್ ಅಲ್ಲಿ ಒಂದೇ ಏರಿಯಾದಲ್ಲಿ ಪೊಸಿಷನ್ ಡಿಸ್ಪ್ಯೂಟ್ ಇರ್ತದೆ. ಅವನ್ದು ಡಿಸೈಡ್ ಆಗೋವರೆಗೂ ಉಳಿದ ಹಂಚಕ್ ಬರೋದೇ ಇಲ್ಲ ನೀವು, ಯಾಕಂದ್ರೆ ಅವನ್ ಬೌಂಡ್ರಿ ತೀರ್ಮಾನ ಆಗ್ಬೇಕು.
ಓಕೆ, ಅದಕ್ಕೊಂದು ಚರ್ಚೆ ಮಾಡೋ ಕುತ್ಕೊಂಡು.
ಇವೆಲ್ಲ ನಾನು ನೋಡಿದ್ದೀನಿ. ಅದಕ್ಕೋಸ್ಕರ ಫಸ್ಟ್ ಕಮ್ ಫಸ್ಟ್ ಸರ್ವೀಸಾ ಇಲ್ಲ ಪೊಸಿಷನ್, ಇವೆರಡು ತೀರ್ಮಾನ ಮಾಡಿದ್ರೆ ಸರ್ಕಾರ ಒಂದು ದೃಢ ನಿರ್ಧಾರ ಮಾಡಿ ಇದು ಸಾಲ್ವ್ ಆಗ್ತದೆ. ಇಲ್ಲ ಅಂದ್ರೆ ಇದು ಕಷ್ಟ ಅಂತ ನನ್ನ ಸಲಹೆ ಅಷ್ಟೇ.
ಸುನಿಲ್,
ಅಲ್ಲ ಮಾನ್ಯ ಅಧ್ಯಕ್ಷೆ, ಈ ಪ್ರಶ್ನೆಗೆ ಸಂಬಂಧಪಟ್ಟಿದ್ದಲ್ಲ, ನೀವು ಇಂಟರ್ವ್ಯೂನ್ ಆಗಿ ಅಕ್ರಮ ಸಕ್ರಮದ ಬಗ್ಗೆ ಉಲ್ಲೇಖ ಮಾಡಿದ್ರಿ. ಬಗರುಕುಂ ಸಮಿತಿಗಳನ್ನ ಬ- ಸಾಕಷ್ಟು ತಾಲೂಕುಗಳಲ್ಲಿ ಆಗಿದೆ. ಈಗ ಒಂದು ಹೊಸ ಆಪ್ ಅನ್ನು ನೀವು ಡೆವಲಪ್ ಮಾಡಿದ್ರಿ ಇದಕ್ಕೆ ಸಂಬಂಧಪಟ್ಟಂತೆ. ಬಗರುಕುಂನಲ್ಲಿ ಯಾರ್ಯಾರ ಅರ್ಜಿ ಇದೆ ಅವರೆಲ್ಲರೂ ಕೂಡ ಆಪ್ ಬಂದರು, ಅಲ್ಲಿಂದ ಆದ ನಂತರ ಬರಬೇಕು ಅಂತ. ನಿಮ್ ಸರ್ವೇಯರ್ಸ್ ಮತ್ತು ವಿ ಎಗಳು ಹೋಗ್ತಾ ಇಲ್ಲ ಸ್ಪಾಟಿಗೆ. ಸ್ಪಾಟ್ ಅಲ್ಲಿ ಹೋಗಿ ಅದಕ್ಕೆ ತಂಬು ಕೊಟ್ಟು ಬರಬೇಕು ಅಂತ ನಿಮ್ ಆಗಿದೆ. ಒಳ್ಳೆ ಒಳ್ಳೆ ಪೈಲಟ್ ಪ್ರೋಗ್ರಾಮ್ ಅದು, ನಿಶ್ಚಿತವಾಗಿ ಒಳ್ಳೇದಾಗುತ್ತೆ. ಬಟ್ ಅದನ್ನ ಸ್ಪೀಡ್ ಅಪ್ ಅಧಿಕಾರಿಗಳು ಮಾಡ್ಲಿಲ್ಲ ಅಂದ್ರೆ ನಾವು ಸಮಿತಿ ಮೀಟಿಂಗ್ ಮಾಡ್ಲಿಕ್ಕೆ ಆಗ್ತಿಲ್ಲ. ನಾವು ಇಲ್ಲಿ ತನಕ ಕಮಿಟಿಯಾಗಿ ಎರಡು ತಿಂಗಳಾದ್ರೂ ಸಮಿತಿ ಮೀಟಿಂಗ್ ಮಾಡ್ಲಿಲ್ಲ. ಆ, ನಿಮ್ದು ಯೋಜನೆ ಚೆನ್ನಾಗಿದೆ, ಅದು ನಾನು ಅಭಿನಂದಿಸ್ತೇನೆ. ಅದನ್ನ ಸ್ಪೀಡ್ ಅಪ್ ಮಾಡ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ತಿಂಗಳಿಗೆ ಒಂದು ಇಪ್ಪತ್ತೈದು ಫೈಲ್ ಆದ್ರೂ ಇಡಬೇಕಲ್ಲ ನಾವು. ಆ ಪ್ರಯತ್ನಕ್ಕೆ ಸ್ವಲ್ಪ ಅಧಿಕಾರಿಗಳಿಗೆ ನೀವು ಸ್ವಲ್ಪ ಬಿಗಿ ಮಾಡೋದು ಒಳ್ಳೇದು.
ಎಲ್ಲ ಸುಬ್ರಹ್ಮಣ್ಯ,
ಶ್ರೇ ಅವ್ರು ಹೇಳಿದ್ದು ಸಂಪೂರ್ಣವಾಗಿ ನಾನು ಒಪ್ತೇನೆ. ಅವ್ರಿಗೆ ತಿಂಗಳಿಗೆ ಇಷ್ಟು ಫೈಲ್ ಅನ್ನ ಕಮಿಟಿಯಲ್ಲಿ ಇಡ್ಲೇಬೇಕು ಅಂತ ಟೇಬಲ್ ಹಾಕಿಸ್ಬಿಟ್ಟು ಡಿ ಸಿ ಇಂದ ಆದೇಶ ಹೊರಡಿಸಿ, ಆ ಆದೇಶವನ್ನ ನಾವು ತಗೊಂಡು ನಾನೇ ರಿವ್ಯೂ ಮಾಡ್ತೇನೆ. ಆ ತಿಂಗಳಿಗೆ ಎಷ್ಟು ಡಿ ಸಿ ಟಾರ್ಗೆಟ್ ಕೊಟ್ಟಿದ್ದಾರೆ ಅಷ್ಟು ಫೈಲ್ ಅನ್ನ ಇಡಬೇಕು. ನನ್ಗೊಂದ್ ಸ್ವಲ್ಪ ಒಂದ್ ತಿಂಗಳ ಟೈಮ್ ಕೊಡಿ, ಅಷ್ಟೊತ್ತಿಗೆ ಎಲೆಕ್ಷನ್ ಬೇರೆ ಬರುತ್ತೆ. ಇದು ಏನ್ ಹೇಳಿದ್ರು ಇನ್ನು ಎರಡು ತಿಂಗಳು ಏನೂ ಆಗೋದಿಲ್ಲ. ಎಲೆಕ್ಷನ್ ಆದ ತಕ್ಷಣ ತಿಂಗಳಿಗೆ ಇಷ್ಟು ಫೈಲು ಶಾಸಕರ ಸಮಿತಿಗೆ ಬರಲೇಬೇಕು. ಅದನ್ನ ನಾನು ಮಾನಿಟರ್ ಮಾಡ್ತೇನೆ.
ರವಿ.